ಹಾಸನ ನಗರದ ರಿಂಗ್ ರಸ್ತೆಯ ಹೌಸಿಂಗ್ ಬೋರ್ಡ್ ಬಳಿಯ ಅರುಣ್ ಅಡ್ಡ ಮೆನ್ಸ್ವೇರ್ ಬಟ್ಟೆ ಅಂಗಡಿಯಲ್ಲಿ ಭಾನುವಾರ ಬೆಳಗ್ಗೆ ಘೋಷಿಸಿದ ವಿಶೇಷ ಆಫರ್ ಗದ್ದಲಕ್ಕೆ ತಿರುಗಿತು. ಒಂದು ಸಾವಿರಕ್ಕೆ ಇಪ್ಪತ್ತು ಶರ್ಟ್ ಆಫರ್ ಪ್ರಕಟವಾಗ್ತಿದ್ದಂತೆ ಸಾವಿರಾರು ಮಂದಿ ಅಂಗಡಿ ಬಾಗಿಲು ತಲುಪಿದ ಪರಿಣಾಮ ನೂಕುನುಗ್ಗಲು ಉಂಟಾಗಿ ಕೊನೆಗೆ ಪೊಲೀಸರು ಲಾಠಿ ಪ್ರಹಾರಕ್ಕೆ ಮುಂದಾದ ಘಟನೆ ನಡೆದಿದೆ. ಆರಂಭದಲ್ಲಿ ಶಾಂತಿ, ಬಳಿಕ ಗದ್ದಲ ಶುರುವಾಗಿದೆ. ಅಂಗಡಿ ಬೆಳಗ್ಗೆ ತೆರೆದ ತಕ್ಷಣವೇ ಮಹಿಳೆಯರು ಮತ್ತು ಪುರುಷರು ಸರದಿಯಲ್ಲಿ ನಿಂತು ಬಟ್ಟೆ ಖರೀದಿಸಲು ಆರಂಭಿಸಿದರು. ಮೊದಲು ಎಲ್ಲ ನಿಯಮಿತವಾಗಿ ಸಾಗ್ತಿದ್ರು. ಅಲ್ಪಕಾಲದಲ್ಲೇ ಜನರ ಸಂಖ್ಯೆ ನಿರೀಕ್ಷೆಗಿಂತ ಹೆಚ್ಚು ಹೆಚ್ಚಾಗತೊಡಗಿತು. ನೂಕುನುಗ್ಗಲು ಜಾಸ್ತಿಯಾದ ಪರಿಣಾಮ ಹಾಕಲಾಗಿದ್ದ ಬ್ಯಾರಿಕೇಡ್ ಕೆಳಗೆ ಬಿದ್ದು ಹಲವರು ರಸ್ತೆಗೆ ಬಿದ್ದರು. ಕೆಲವರು ತಳ್ಳಾಟದಲ್ಲಿ ಬಿದ್ದ ಘಟನೆ ಕೂಡ ನಡೆಯಿತು. ಸ್ಥಳದಲ್ಲಿ ನಿಯೋಜಿಸಲಾಗಿದ್ದ ಪೊಲೀಸರು ಶಿಸ್ತು ಕಾಪಾಡಲು ಹರಸಾಹಸವನ್ನ ಪಟ್ಟರೂ ಜನಸಂದಣಿ ಹೆಚ್ಚಾದ ಕಾರಣ ಪರಿಸ್ಥಿತಿ ನಿಯಂತ್ರಣ ತಲುಪಿತು. ಕೊನೆಗೆ ಪೊಲೀಸರು ಲಘು ಲಾಠಿ ಪ್ರಹಾರ ನಡೆಸಿ ಜನರನ್ನ ಚದುರಿಸಿದರು. ಅಂಗಡಿ ಮಾಲೀಕ ಅರುಣ್ ಅವರು ಮಾಧ್ಯಮದವರೊಂದಿಗೆ ಮಾತನಾಡಿ, ನಾನು ಆಲ್ ಇಂಡಿಯಾ ಮಟ್ಟದಲ್ಲಿ ಬಟ್ಟೆ ಅಂಗಡಿ ಮೂಲಕ ಹೆಸರು ಮಾಡಬೇಕು ಎನ್ನುವ ಕನಸು ಹೊಂದಿದ್ದೇನೆ. ಲೋ ಮತ್ತು ಮಿಡಲ್ ಕ್ಲಾಸ್ ಜನತೆಗೆ ಉತ್ತಮ ಬಟ್ಟೆ ತಲುಪಬೇಕೆಂಬ ಉದ್ದೇಶದಿಂದಲೇ ಈ ಆಫರ್ ಅನ್ನ ನೀಡಿದ್ದೇನೆ. ಸಾವಿರಕ್ಕೆ ಇಪ್ಪತ್ತು ಶರ್ಟ್ ಆಫರ್ ಮಾಡಿದ್ದರಿಂದ ಜನಸಾಗರವೇ ಹರಿದು ಬಂತು. ಎಲ್ಲರಿಗೂ ಬಟ್ಟೆ ಸಿಗಲಿ ಎಂಬ ಕಾರಣದಿಂದ ಇದೀಗ ನೂರಕ್ಕೆ ಎರಡು ಶರ್ಟ್ ನೀಡುತ್ತಿದ್ದೇವೆ. ಬಟ್ಟೆಯ ಬಣ್ಣ ಅಥವಾ ಗುಣಮಟ್ಟದಲ್ಲಿ ಏನಾದರೂ ಸಮಸ್ಯೆ ಕಂಡು ಬಂದರೆ ಒಂದು ವರ್ಷದ ರಿಟರ್ನ್ ಗ್ಯಾರಂಟಿ ನೀಡುತ್ತೇವೆ. ಇದು ಲಾಸ್ ಬಿಸ್ನೆಸ್ ಆದರೂ ಜನರ ಸಂತೋಷಕ್ಕಾಗಿ ಮಾಡ್ತಿದ್ದೇವೆ. ಪ್ರತಿ ಭಾನುವಾರ ವಿಭಿನ್ನ ಆಫರ್ ನೀಡ್ತೇವೆ ಎಂದು ವಿವರಿಸಿದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅರುಣ್ ಅಂತ ಹೇಳ್ಬಿಟ್ಟು. ಲೈಕ್ ನಂದೊಂದು ಕ್ಲಾತಿಂಗ್ ಬಿಸ್ನೆಸ್ ಇದೆ. ಸೊ ಆಲ್ ಓವರ್ ಇಂಡಿಯಾ ನನ್ನ ಬ್ರ್ಯಾಂಡ್ ಹೆಸರು ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇದೆ ನನಗೆ. ಸೊ ಇನ್ನೊಂದು ಥಿಂಗ್ ಏನಂದ್ರೆ, ನಾನು ನನ್ನ ಬ್ರ್ಯಾಂಡ್ ಹೆಂಗಿರ್ಬೇಕು ಅಂದ್ರೆ ಲೋವರ್ ಮಿಡಲ್ ಕ್ಲಾಸ್ ಹೈಫೆಟಿಕ್ ಆಗಿ ಬಟ್ಟೆ ಹಾಕ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅನ್ನ ತಗೊಂಡ್ಬರ್ತಾ ಇದೀನಿ. ನೋಡಿ ಸರ್, ಸಾವಿರಕ್ಕೆ ಹತ್ತಾಗ್ಲಿ, ಇಪ್ಪತ್ತಾಗ್ಲಿ, ಮೂವತ್ತಾಗ್ಲಿ, ಐದು ರೂಪಾಯಿಗೆ ಒಂದು ಶರ್ಟ್ ಆಗ್ಲಿ, ಈ ಟ್ರೆಂಡ್ ನ ಕ್ರಿಯೇಟ್ ಮಾಡಿದವ್ರೆ ನಾವು. ಕೊಡ್ತಿರೋ ಇಂಟೆನ್ಷನ್ ಏನಂದ್ರೆ, ನೋಡಿ, ಆ, ಎಲ್ಲರಿಗೂ ಬಟ್ಟೆ ಅಫೋರ್ಡ್ ಮಾಡಕ್ಕಾಗಲ್ಲ ಸರ್. ಈಗ ಈಗ ಸೊಸೈಟಿಯಲ್ಲಿ ವ್ಯಾಲ್ಯೂ ಏನಕ್ಕೆ ಕೊಡ್ತಿದ್ದಾರೆ? ಬಟ್ಟೆನ ಬಟ್ಟೆ ನೋಡಿ, ಡ್ರೆಸ್ಸಿಂಗ್ ಸೆನ್ಸ್ ನೋಡಿ ವ್ಯಾಲ್ಯೂ ಕೊಡ್ತಿದ್ದಾರೆ. ನನ್ನ ನನ್ನ ಇಂಟೆನ್ಷನ್ ಅದೇ. ಪ್ರತಿಯೊಂದು ಇದರಲ್ಲಿ ಇಡೀ ಇಂಡಿಯಾಲಿ ನಮ್ಮ ಸ್ಟೋರ್ಸ್ ಓಪನ್ ಮಾಡಿ ಪ್ರತಿಯೊಂದ್ ಹತ್ರನೂ ನಮ್ಮ ಬ್ರ್ಯಾಂಡ್ ಓಪನ್ ಆಗ್ಬೇಕು. ಲೋವರ್ ಮಿಡಲ್ ಕ್ಲಾಸ್ ಹೈಫಿಟಿಕ್ ಆಗಿ ಬಟ್ಟೆ ಹಾಕುವ ಒಂದು ಕಾನ್ಸೆಪ್ಟ್ ಅನ್ನ ತಗೊಂಡ್ಬರ್ಬೇಕು ಅಂತ ನಾನು ಇಷ್ಟೆಲ್ಲ ಕಷ್ಟ ಪಡ್ತಾ ಇದೀನಿ. ಒಂದೇನಂತ ಹೇಳಿದ್ರೆ, ಸೊ ನಮ್ದು ಅರೌಂಡ್ ಸಿಕ್ಸ್ಟೀನ್ತ್ ಬ್ರಾಂಚ್ ಇದು. ಸಿಕ್ಸ್ಟೀನ್ತ್ ಬ್ರಾಂಚ್ ಓಪನಿಂಗ್ ನೀವು ಬಂದಿದ್ದೀರಾ. ಲೈಕ್ ನಮ್ಮ ಹಾಸನ್ ಜನ ಅಂತೂ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ದಾರೆ ಸರ್. ಸಾವಿರಕ್ಕೆ ಇಪ್ಪತ್ತು ಶರ್ಟ್ ಅಂತ ಹೇಳಿದ್ವಿ. ನಾವು ಕೊಟ್ಟಿದ್ದು ಆ, ಒಬ್ಬರಿಗೆ ಎರಡು ಶರ್ಟ್ ಅಂತ. ಲೈಕ್ ನೂರು ರೂಪಾಯಿಗೆ ಎರಡು ಶರ್ಟ್ ಕೊಟ್ವಿ, ಐವತ್ತು ರೂಪಾಯಿಗೆ ಒಂದು ಶರ್ಟ್ ಅಂತ. ಸೊ ಏನಕ್ಕೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಸಿಗ್ಲಿ ಅಂತ. ಸರ್, ಇಲ್ಲಿ ನೋಡಿರ್ಬೋದು ನೀವು. ಒಂದ್ಸರಿ ಇಲ್ಲಿ ಒಂದು ಕ್ಯಾಮ್ರಾನ ಇದು ಮಾಡಕ್ಕಾಗತ್ತಾ? ಸೊ ಸಾವಿರಾರು ಜನ ಬಂದಿದ್ದಾರೆ. ಸೊ ಇಷ್ಟೆಲ್ಲ ನಂಬಿಕೆ ಇಟ್ಟು ಬಂದಾಗ ಪ್ರತಿ ಒಬ್ರು ಸಹ ಡಿಸಪಾಯಿಂಟ್ ಆಗ್ಬಾರ್ದು ಸರ್. ಇವಾಗ ನಾವು ಕೊಡ್ತೀವಿ ಅಂತ ಹೇಳಿದ್ರೆ ಜೆನ್ಯೂನ್ ಆಗಿ ಕೊಡ್ಬೇಕು. ಇನ್ನೊಂದು ಐವತ್ತು ರೂಪಾಯಿಗೆ ಒಂದು ಶರ್ಟ್ ಕೊಟ್ರು one year colour shade shrink ಆದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ ಇದೆ ಅಂತ ಸಹ ಹೇಳಿದೀನಿ. ಸೊ ನೀವು ಒಂದ್ಸರಿ ಕ್ವಾಲಿಟಿನ ಒಂದ್ಸರಿ ಚೆಕ್ ಮಾಡಿ ತೋರಿಸಿದ್ರೆ ಚೆನ್ನಾಗಿರುತ್ತೆ.
ಸರ್ ಹೌದು, ಆಕ್ಚುಲಿ ಇದನ್ನ ಇದು ಲಾಸ್ಟ್ ಬಿಸ್ನೆಸ್ ಸರ್. ನಮ್ದು ಏನಾಗುತ್ತೆ, ಅರೌಂಡ್ ಸಿಕ್ಸ್ಟೀನ್ ಬ್ರಾಂಚಸ್ ಇದೆ ಸರ್. ನನಗೆ ಕ್ಲಿಯರ್ ಕಟ್ ಆಗಿ ಬಿಸ್ನೆಸ್ ಆಗ್ತದೆ. ನಾನೇನ್ ಮಾಡ್ತೀನಿ, ನನಗೆ ಎಷ್ಟು ಪ್ರಾಫಿಟ್ ಬೇಕು ಅಷ್ಟು ಮಾತ್ರ ಸಾಕು. ಮಿಕ್ಕಿದ್ದು ಜನ ಕೊಟ್ಟಿರೋದು ನನಗೆ ಜನಕ್ಕೆ ಕೊಡ್ತಾ ಇದೀನಿ ಹೊರತು ನಾನು ತಗೊಂತಲ್ಲ ಸರ್. ಸರ್ ಇದು ನೋಡಿ, ಆ, ನಮ್ಮ ಅಂಗಡಿ ಇರೋವರೆಗೂ ಈ ಆಫರ್ಸ್ ಇರುತ್ತೆ. ಈ ಐವತ್ತು ರೂಪಾಯಿ ಆಫರ್ ಓಪನಿಂಗ್ ದಿನ ಕೊಟ್ಟಿದೀವಿ. ಲೈಕ್ ಹೆಂಗೆ ಅಂತ ಹೇಳಿದ್ರೆ, ನಮ್ದು ಫ್ರೈಡೆ, ಸ್ಯಾಟರ್ಡೆ, ಸಂಡೇ ಅಂತ ಆಫರ್ ಇರುತ್ತೆ ಸರ್. ಈ ಸಂಡೇ ಹೊತ್ತು ಪ್ರತಿ ಸಂಡೇನು ಒಂದೊಂದು ಸ್ಪೆಷಲ್ ಆಫರ್ ಇರುತ್ತೆ. ಸಾವಿರಕ್ಕೆ ಹತ್ತಾಗಿರ್ಬೋದು, ಸಾವಿರಕ್ಕೆ ಇಪ್ಪತ್ತಾಗಿರ್ಬೋದು, ಈ ತರದ ಆಫರ್ಸ್ ಇರುತ್ತೆ. ನಾವು ಕೊಡ್ತಿರೋದು ಹೆಂಗೆ ಅಂತ ಹೇಳಿದ್ರೆ, ನಾವು ನಾವು ನೋಡಿ ಸರ್, ಒಂದು ಫ್ಯಾಬ್ರಿಕ್ ಅನ್ನ ಪರ್ಚೇಸ್ ಮಾಡಿರ್ತೀವಿ. ಅದು ಸೇ- ಆ, ಈಗ ನೋಡಿ, ತುಂಬಾ ಉಳ್ಕೊಂಡ್ಬಿಟ್ಟಿರುತ್ತೆ. ಹೆಂಗೆ ಅಂತ ಹೇಳಿದ್ರೆ, ಫ್ಯಾಬ್ರಿಕ್ ಅನ್ನ ಹೊಸ ಮಾಡೆಲ್ ನ ನಾವು ಅಪ್ಡೇಟ್ ಮಾಡ್ಬೇಕಾಗಿರುತ್ತೆ. ಆ ತರದ ಪ್ರಾಡಕ್ಟ್ ಏನ್ ಮಾಡ್ತೀವಿ ನಾವು, ನಾವು ಕಸ್ಟಮರ್ಗೆ ಅನುಕೂಲ ಆಗ್ಲಿ ಅಂತ ಫ್ರೀಯಾಗಿ ಐವತ್ತು ರೂಪಾಯಿ ಶರ್ಟು, ಒಂದ್ ರೂಪಾಯಿ ಶರ್ಟು ಈ ತರ ಕೊಡ್ತೀವಿ. ಏನಕ್ಕೆ ಅಂದ್ರೆ ಹೊಸ ಪ್ಯಾಟರ್ನ್ ಅಪ್ಡೇಟ್ ಮಾಡೋಣ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ. ಸೊ ಇನ್ನೊಂದು, ಕೊಡೋದು ಆದ್ರೂ ಜೆನ್ಯೂನ್ ಆಗಿ ಕೊಡ್ತೀವಿ ಸರ್. ಏನೇ ಒಂದಾಗ್ಲಿ, ಕಲರ್ ಶ್ರಿಂಕು ಶೇಡ್ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ ರೀಪ್ಲೇಸ್ಮೆಂಟ್ ಇದ್ದೇ ಇರುತ್ತೆ.